ಶಿವ ಶಿವ ಮಂಗಳವಾಗಿದೆ ತಿಂಗಳ ಬೆಳಕಿನ ನಮಃ.
ಓಂ ಶಿವಾಯ ನಮಃ.
ಶಿವಾಯ ನಮಃ.
ಓಂ ಶಿವಾಯ ನಮಃ.
ವನವಾಸ ಮಾಡಿದ ಜಾಗ ಇದು. ಈ ಲಿಂಗ ಉದ್ಭವ ಆಗಿದೆ. 150 ಅಡಿಯಿಂದಲೂ ಉದ್ಭವ ಆಗಿ ಬಂದಿದೆ.
ಅದೇ ಉದ್ಭವ ಆಗಿದೆ.
ಅದೇ ಉದ್ಭವ ಆಗಿದೆ. ಸಿದ್ಧಿರಸ್ತು. ಕುಟುಂಬ ವರ್ಗಸ್ಯ ಶತಸಂವತ್ಸರಂ.
ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಂಬ್ಕೊತೀನಿ. ಅಂದರೆ ಇವತ್ತು ಬೆಳಗ್ಗೆ ನೋಡಿ, ಟೈಮ್ ಬಂದು ಇವಾಗ 5:30. ಈಗಾಗಲೇ ನಾನು ರೆಡಿಯಾಗಿ ನಿಂತಿದ್ದೀನಿ. ಅಂದರೆ ಮಹಾಶಿವರಾತ್ರಿ ಹಬ್ಬದ 4:30ಗೆ ಎದ್ದಿದ್ದೆ.
ಹಿಂದಿನ ವ್ಲಾಗ್ ಇದು.
ಎದ್ದು ನಾನು ದೇವ್ರ ಪೂಜೆ ಮಾಡಿ, ಬನ್ನಿ ದೇವ್ರ ಪೂಜೆ ಮಾಡಿರೋದು ತೋರಿಸ್ತೀನಿ. ನೋಡಿ, ದೇವ್ರ ಮನೇಲಿ ದೇವ್ರ ಪೂಜೆನೆಲ್ಲ ಮಾಡಿ ಇವಾಗ ನಾನು ರೆಡಿಯಾಗಿದ್ದೀನಿ. ಅಂದರೆ ಇದು ಹಬ್ಬ ನಮ್ಮ ಮನೆಯಲ್ಲಿ, ನಮ್ಮೂರಲ್ಲಿ ಶಿವರಾತ್ರಿ ಹಬ್ಬ ಬಂದು ಎಲ್ಲ ಸಂಜೆಗೆ ಮಾಡೋದು. ಯಾಕೆಂದರೆ ದೇವಸ್ಥಾನಗಳಿಗೆಲ್ಲ ಹಣ್ಣು ಕಾಯಿ ತೊಗೊಂಡು ಹೋಗಬೇಕು. ಅದಕ್ಕೋಸ್ಕರ ಸಂಜೆಯಲ್ಲಿ ಶಿವರಾತ್ರಿ ಅಂದರೆ ಬೆಳಗ್ಗೆ ಎಲ್ಲ ಏನಾದರೂ ಸ್ವಲ್ಪ ಲೈಟಾಗಿ ತಿಂಡಿನ ಮಾಡ್ಕೊಂಡು ತಿಂದು, ಮೊದಲೆಲ್ಲ ಉಪವಾಸ ಇರ್ತಾಯಿದ್ರು, ಆದರೆ ಇವಾಗೆಲ್ಲ ಇರೋದಿಲ್ಲ. ಅದರಿಂದ ಲೈಟಾಗಿ ತಿಂಡಿ ಮಾಡ್ಕೊಂಡು ತಿಂದು ಅಡುಗೆ ಮನೆ ಮತ್ತು ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿ ಆಮೇಲೆ ಸಂಜೆ ನಂತರ ನಾವು ಶಿವರಾತ್ರಿ ಹಬ್ಬನ ಮಾಡೋದು. ಇವತ್ತು ನಾನು ಇಷ್ಟು ಬೇಗ ಎದ್ದು ಶಿವರಾತ್ರಿ ಹಬ್ಬಕ್ಕೆ ರೆಡಿಯಾಗಿಲ್ಲ. ಅಂದರೆ ದೇವ್ರ ಪೂಜೆ ಮಾಡಿ ನಾನು ಇವತ್ತು ನನಗೆ ನಾನು ಅಂದ್ಕೊಂಡಲೇ ಒಂದು ಅದೃಷ್ಟ ಯಾರಿಗೆಲ್ಲ ಸಿಗುತ್ತೆ ಇಂಥ ಅದೃಷ್ಟ ನಾನು ಅಂದ್ಕೊಂಡಿರಲಿಲ್ಲ, ನನಗೆ ಇಂಥ ಒಂದು ಅದೃಷ್ಟ ಬರುತ್ತೆ ಅಂತ. ಶಿವರಾತ್ರಿ ಹಬ್ಬದ ದಿವಸ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ದೇವಾಲಯದಲ್ಲಿ, ಅಂದರೆ ನಮ್ಮ ಜಿಲ್ಲೆಯಲ್ಲೇ ಇರ್ತಕ್ಕಂಥ ಒಂದು ದೇವಾಲಯದಲ್ಲಿ ಅಭಿಷೇಕ ಮಾಡುವ ಅವಕಾಶ ನಮ್ಮದಾಗಿದೆ. ಅಂದರೆ ನಾವು ಪೂಜೆಗೆ ಅಂತ ದುಡ್ಡು ಕಟ್ಟಿರ್ತೀವಲ್ಲ, ಆ ಪೂಜೆ ಇವತ್ತು ನಮ್ಮದು ಅಂತ ಬಂದಿದೆ. ಅಂದರೆ ಇಲ್ಲಿ 2 ದಿವಸದ ಮುಂಚೆನೇ ಅಭಿಷೇಕಕ್ಕೆ ನಿಮ್ಮದು ಪೂಜೆ ಬನ್ನಿ ಅಂತ ಫೋನ್ ಮಾಡಿದರು. ಹಬ್ಬದ ದಿವಸ, ಶಿವರಾತ್ರಿ ಹಬ್ಬದ ದಿವಸ ಲಿಂಗುಗೆ ಪೂಜೆ ಅಭಿಷೇಕ ಮಾಡೋ ಅದೃಷ್ಟ ಅಂದರೆ ತಪ್ಪಿಸ್ಕೊಳಕ್ಕಾಗುತ್ತಾ? ಅಂದರೆ ಹೋಗ್ಬಿಟ್ಟು 5:30ಗೆಲ್ಲ ಇವಾಗ ಹೊರಡ್ತಾ ಇದ್ದೀವಿ. ಹೊರಟು ನಾವು 10-11 ಗಂಟೆ ಒಳಗೆಲ್ಲ ರಿಟರ್ನ್ ಇದ್ದು ಸಂಜೆ ಹೊತ್ತಿಗೆ ಶಿವರಾತ್ರಿ ಹಬ್ಬಕ್ಕೆ ರೆಡಿ ಮಾಡೋಣ ಅಂತ ಹೇಳಿ ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ, ನಾನು ನಿಮ್ಮನ್ನು ಅದ್ಯಾವ ದೇವಸ್ಥಾನ, ನಾವು ಅಭಿಷೇಕವನ್ನು ಎಲ್ಲಿ ಮಾಡ್ತೀವಿ ಅನ್ನೋದನ್ನೆಲ್ಲ ನಿಮಗೆ ಹೋಗೋ ಜಾಗದಲ್ಲೇ, ಅಂದರೆ ಆ ಪ್ರಸಿದ್ಧವಾದ ಸ್ಥಳದಲ್ಲೇ ಅದರ ದೇವಸ್ಥಾನದ ಪರಿಚಯನ ಮಾಡಿಕೊಡ್ತೀನಿ. ಈಗ ಟೈಮ್ ಬಂದು ಅಲ್ಲಿ ಹೇಳಿದ್ನಲ್ಲ 5:30 ಆಗ್ತಾಯಿದೆ. ಹೋಗೋದಕ್ಕೂ ಸ್ವಲ್ಪ ಟೈಮ್ ಬೇಕು. ಅದರಿಂದ ನಾವು ಇಲ್ಲಿಂದ ನಮ್ಮ ಅಕ್ಕನ ಮಗಳು ಮನೆಗೆ ಹೋಗಿ ಅಲ್ಲಿಂದ ಕಾರಲ್ಲಿ ಹೋಗ್ತೀವಿ. ನಾವು ಹೋಗಿ ಪೂಜೆನ ಮಾಡೋದು ಎಲ್ಲದನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ಹಬ್ಬ ಹೇಗಾಯಿತು ಅನ್ನೋದನ್ನು ನಾನು ನಾಳೆ ನಾಡಿದ್ದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಮಹಾಶಿವರಾತ್ರಿಯಂದು ನಾನು ಯಾವ ದೇವಾಲಯಕ್ಕೆ ಅಭಿಷೇಕ ಮಾಡ್ತಾ ಇದ್ದೀನಿ ಅನ್ನೋದನ್ನು ಮಾತ್ರ ಇವತ್ತು ಶೇರ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನೋಡೋಣ, ಹಾಗೆ ದೇವಸ್ಥಾನಕ್ಕೆ ಹೊರಡೋಣ.
ಈಗ ನೋಡಿ, ನಮ್ಮ ಮನೆಯವರು ಹೊರಡೋದು ಸ್ವಲ್ಪ ಎಲ್ಲಿಗಾದರೂ ಹೊರಡೋದು ಅಂದರೆ ಸ್ವಲ್ಪ ನಿಧಾನನೇ. ಅಂದರೆ ಅವರೆಲ್ಲ ಕೆಲಸನೂ ಸ್ವಲ್ಪ ಸಮಾಧಾನವಾಗಿ ಮಾಡೋದ್ರಿಂದ ಎಲ್ಲಿಗಾದರೂ ಹೊರಡೋದು ಕೂಡ ಸಮಾಧಾನವಾಗಿ ನಿಧಾನವಾಗಿ ಹೊರಡ್ತಾರೆ. ಇವಾಗ ಎಲ್ಲ ರೆಡಿ ಆಯಿತು. ಇನ್ನೂ ಆಚೆ ತುಂಬ ಕತ್ತಲಿದೆ, ಆದರೂ ಕೂಡ ಇವಾಗ ಬೆಳಕು ಹರಿಯೋದು ಸ್ವಲ್ಪ ಲೇಟು. ನೋಡಿ, 6 ಗಂಟೆ ಆದರೂ ಕೂಡ ಆಚೆ ಎಲ್ಲ ಕತ್ತಲಿದೆ. ನಾವಿವಾಗ ಇಲ್ಲಿಂದ ಗಾಡೀಲಿ ಹೊರಡ್ತಾ ಇದ್ದೀವಿ. ಗಾಡೀಲಿ ಇಷ್ಟು ಬೇಗ ಬೇಗ ಹೋಗ್ತಾ ಇರೋದು ಬೇಸಿಗೆ ಕಾಲ ಆದರೂ ಕೂಡ ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇತ್ತು. ನಾವು ನಮ್ಮ ಅಕ್ಕನ ಮಗಳು ಮನೆಯಿಂದ ಹೊರಟು ಇನ್ನೇನು ನಾವು ದೇವಸ್ಥಾನದ ಹತ್ತಿರ ಹೋಗ್ತಾ ಇದ್ದೀವಿ. ಅದು ಇರೋದು, ದೇವಸ್ಥಾನ ಇರೋದು ಚಿಕ್ಕನಾಯಕನಹಳ್ಳಿ ತಾಲೂಕಿನಕ್ಕೆ ಅರ್ಧ ಸೇರುತ್ತೆ, ಇನ್ನರ್ಧ ಗುಬ್ಬಿ ತಾಲೂಕಿಗೆ ಸೇರುತ್ತೆ. ದೇವಸ್ಥಾನ ಇರೋ ಜಾಗ ಬಂದು ಚಿಕ್ಕನಾಯಕನಹಳ್ಳಿಗೆ ಸೇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ದೇವಸ್ಥಾನಕ್ಕೆ ಈಗಿನಿಂದಲೇ ಅಲ್ಲ, ಮೊದಲಿಂದಲೂ ಕೂಡ ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ ವಾಹನಗಳ ಕೊರತೆ ಖಂಡಿತವಾಗ್ಲೂ ಇದೆ. ಈ ಜಾಗದಲ್ಲಿ ರೋಡು ಕೂಡ ಅಷ್ಟು ಚೆನ್ನಾಗಿಲ್ಲ, ಮತ್ತು ನೇಚರ್ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ಬೇಸಿಗೆ ಕಾಲದಲ್ಲೇ ನೋಡಿ ಇಷ್ಟು ಚೆನ್ನಾಗಿ ಕಾಣ್ತಾ ಇರ್ತಕ್ಕಂಥ ಬೆಟ್ಟ ಗುಡ್ಡ, ಮತ್ತು ನಾವು ಹೋದಾಗೆ ಬರ್ತಾ ಇರ್ತಕ್ಕಂಥ ಆಗ್ತಾನೆ ಹುಟ್ಟಿರ್ತಕ್ಕಂಥ ಸೂರ್ಯ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ವಾತಾವರಣ. ಇದು ನಮ್ಮ ಮನೆದೇವರು, ಅಂದರೆ ನನ್ನ ತವ್ರ ಮನೆಯ ಮನೆದೇವರು ಕೂಡ ತೀರ್ಥರಾಮೇಶ್ವರ ಅಂದರೆ ವಜ್ರ. ನಾವು ಚಿಕ್ಕ ಮಕ್ಕಳಿಂದಲೂ ಕೂಡ ಈ ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಇದ್ದೀವಿ. ಆಗಿನಿಂದಲೂ ಕೂಡ ನಾವು ಇದಕ್ಕೆ ಆಗೆಲ್ಲ ನಾವು ನಡ್ಕೊಂಡೇ ಹೋಗ್ತಾ ಇದ್ದು. ಕೋರದಿಂದ ಕೋರದವರೆಗೂ ಬಸ್ ವ್ಯವಸ್ಥೆ ಇತ್ತು. ಅಲ್ಲಿಂದ ಕಾಲ್ನಡಿಗೆಯಲ್ಲೇ ನಡೆದು ಹೋಗಿ ಬರ್ತಾಯಿದ್ದು. ಈಗಲೂ ಕೂಡ ಅದು ತೀರ್ಥಪುರಕ್ಕನ ಯಾವಾಗಲಾದ್ರು ಟೈಮಿಂಗ್ಸಲ್ಲಿ ಬಸ್ಸಿದೆ ಅಂತ ಹೇಳ್ತಾರೆ. ಆದರೆ ಪರ್ಟಿಕ್ಯುಲರಾಗಿ ಇಲ್ಲಿ ಯಾವಾಗಲೂ ವಾಹನ ವ್ಯವಸ್ಥೆ ಸದಾಕಾಲ ಇರೋದಿಲ್ಲ. ನಾವೀಗ ದೇವಸ್ಥಾನವನ್ನು ತಲುಪಿದ್ವಿ. ನಾವು ದೇವಸ್ಥಾನವನ್ನು ತಲುಪೋದ್ರೊಳಗೆ ಆಲ್ರೆಡಿ 7:30 ಆಗಿತ್ತು. ಅಷ್ಟರಲ್ಲಿ ಆಗಲೇ ಬೇರೆ ಭಕ್ತಾದಿಗಳೆಲ್ಲ ಬಂದು ಅಭಿಷೇಕಕ್ಕೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳ ಅಂದರೆ ಅವರು ಏನೆಲ್ಲ ಹರಕೆಗಳಿದ್ದು ಪೂಜೆಗಳಿದ್ದು ಅವನ್ನೆಲ್ಲ ಅಲ್ಲೇ ಪ್ರಾರಂಭಿಸಿದ್ರು. ನಾವು ಆಗಲೇ ಟೈಮ್ ಆಗೋಯ್ತೇನೋ, ಅಭಿಷೇಕ ಪ್ರಾರಂಭವಾಗಿರಬೇಕು ಅಂದ್ಕೊಂಡು ನಾವಿವಾಗ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದು, ಇಲ್ಲ ಇನ್ನೂ ಅಭಿಷೇಕಕ್ಕೆ ಎಲ್ಲ ತಯಾರಿ ಮಾಡಿಕೊಂಡಿದ್ರು. ಮತ್ತು ಯಾರೋ ನವಗ್ರಹ ದಾನ ಕೊಡ್ತಾಯಿದ್ರು, ಎಕ್ಕದ ಗಿಡದ ಪೂಜೆ ಮಾಡಿಸ್ತಾಯಿದ್ರು, ಹಾಗೆ ಯಾರ್ದೋ ಮದುವೆನೂ ಕೂಡ ಇತ್ತು. ಇಷ್ಟೆಲ್ಲ ಪ್ರೋಗ್ರಾಮ್ಗಳೊಂದಿಗೆ ನಾವು ಹೋಗಿದ್ದ ದಿವಸ raameshvara ದೇವಸ್ಥಾನ ಬಹು ವಿಜೃಂಭಣೆಯಿಂದ ತಯಾರಾಗಿತ್ತು. ನಾವು ಹೋಗಿ ದೇವಸ್ಥಾನಕ್ಕೆ ಕೈ ಮುಗಿದು ಇನ್ನೂ ಅವರು ನವಗ್ರಹ ದಾನ ಮತ್ತು ಎಕ್ಕದ ಗಿಡದ ಪೂಜೆ ಎಲ್ಲ ಮಾಡ್ತಾ ಇದ್ದಿದ್ದರಿಂದ ನಾನು ಹೋಗಿ ನೋಡಿ ಆಚೆ ಎಲ್ಲ ಅಲ್ಲಿ ಗಂಗಮ್ಮನ ಮಾಡೋ ಹತ್ರ ಎಲ್ಲ ಅಂದರೆ ಕೆಳಗಡೆ ಗಂಗಮ್ಮನ ಮಾಡೋದು ಅಲ್ಲಿ ನೋಡ್ತಾ ಇದ್ದೆ. ಸ್ವಲ್ಪ ನೋಡಿ ನೀರೆಲ್ಲ ಕಡಿಮೆ ಇದೆ ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ, ಆದರೂ ವಾತಾವರಣ ಮಾತ್ರ ಬೆಳಬೆಳಗ್ಗೆ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು. ನೋಡಿ, ಈ ದೇವಸ್ಥಾನದ ಹೆಸರು ಶ್ರೀ ತೀರ್ಥರಾಮೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ, ಎರೆಕಟ್ಟೆ ವಜ್ರ. ಇದು ತುಂಬ ತುಂಬ ಪ್ರಸಿದ್ಧ ಆಗಿರ್ತಕ್ಕಂಥ ಮತ್ತು ಸುಂದರವಾಗಿರ್ತಕ್ಕಂಥ ರಮ್ಯ ತಾಣ ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ಅಂಥ ಒಂದು ಜಾಗದಲ್ಲಿ ಈ ಶಿವಲಿಂಗು ತಾನಾಗಿಯೇ ಉದ್ಭವವಾಗಿ ಇವತ್ತು ಸದಾಕಾಲ ರುದ್ರಾಭಿಷೇಕವನ್ನು ಪಡ್ಕೊಳ್ತಾ ಮತ್ತು ಭಕ್ತಾದಿಗಳ ಭಕ್ತಿಗೆ ಅಂದರೆ ಆರಾಧನೆಗೆ ಪಾತ್ರವಾಗಿದೆ ಅಂತ ಹೇಳ್ಬೋದು.
ಎಲ್ಲಿಗೆ ಹೋಗ್ತಾ ಇದ್ದೀರಾ? ಎಲ್ಲಿಗೆ ಗಾನು? ಆ ನೀರ್ ನೋಡಕ? ಹುಷಾರು. ಏನೋ ಗನು, ಏನಮ್ಮ ಎಲ್ಲೈತೆ ದೇವ್ರು? ಅಲ್ಲೊಂದೈತಾ? ಈಗ ನೀರೊಳಗೆ ಕಾಲಿಡಲ್ವಾ ನೀನು? ನಡಿ, ಇಡನ್ ನಡಿ. ಹೂ, ಪ್ಯಾಂಟ್ ಮಡಚಬೇಕಾ? ಆ ಏನಾಗುತ್ತೆ ಗನು? ನಡಿ ಹಂಗೆ.
ಏ ಕಲ್ಲು ಉಲ್ಟಾಡ್ತವೆ.
ಬೆಚ್ಚಗಿದಾವ್ ನೀರು, ಕಡಿತಾ ಇಲ್ಲ ಗನು.
ಹ್ಞೂ, ಬಂಡೆ ನೀರು, ಬಂಡೆ ನೀರು,
ಏ ಮಣ್ಣಾಕಿ ಬಾ ಮುಂದಕ್ಕೆ. ಅಲ್ಲ, ಕೊರಿಬೇಕಲ್ವಾ?
ಬಂಡೆ ನೀರು ಹಂಗೆ ಬೆಚ್ಚಗೆ ಇರೋದು.
ಓ ಗಲೀಜು ಗಲೀಜ್ ಗಲೀಜ್. ತಣ್ಣಗೈತಾ ಬೆಚ್ಚಗೈತಾ? ಬೆಚ್ಚಗೈತಾ? ಅಲ್ಲಿ ಗನ ನೀರವಾ? ನನ್ ತಲೆ
ನಾವೀಗ ಗಂಗಮ್ಮನ ಮಾಡ ಹತ್ರ ಗಂಗೆ ಹರಿತಾ ಇದ್ದಿದ್ದ ಜಾಗಕ್ಕೆ ಹೋಗಿ ಸ್ವಲ್ಪ ನೀರನ್ನು ತಲೆ ಮೇಲೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಅಲ್ಲಿಂದ ಹೊರಡ್ತೀವಿ. ಮತ್ತು ಇಲ್ಲಿ ಅರಳಿ ಮರದ ಹತ್ರ ಇರ್ತಕ್ಕಂಥ ನಾಗರಕಲ್ಲುಗಳ ಬಗ್ಗೆ ಹೇಳಬೇಕು ಅಂದರೆ, ಎಲ್ಲ ಮಕ್ಕಳಿಲ್ದಕ್ಕಂಥ ತಾಯಂದಿರು ಹರಕೆ ಕಟ್ಕೊಂಡು ಮಕ್ಕಳಾದರೆ ನಾಗರಕಲ್ಲು ತಂದು ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಅವರು ತಮ್ಮ ಹರಕೆ ತೀರಿದ ಮೇಲೆ ತಂದು ಇಲ್ಲಿ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವಾಗ ನಾವು ದೇವಸ್ಥಾನದ ಹತ್ರ ಅಭಿಷೇಕ ಶುರುವಾಗೋದಕ್ಕೆ ಟೈಮ್ ಆಯಿತು. ನಾವೀಗ ಮೇಲ್ಗಡೆ ಹೋಗಿ
ಗಾನು ಗಾನು ಏನು ಕೊಳ್ಳಗಿರೋದು?
ಕರಡಿಗೆ.
ತೋರ್ಸು ತೋರ್ಸು, ಹೆಂಗೈತೆ?
ಕರಡಿಗೆ. ನೀಟಾಗಿ.
ತಾತಮ್ಮ ಐತಾ ಅದ್ರೊಳಗೆ? ಆಯ್ತಾ? ಏಯ್
ಇಲ್ಲ ಅದ್ರೊಳಗೆ.
ಇಲ್ವಾ?
ಅಭಿಷೇಕಕ್ಕೆ ದೇವರಿಗೆ ಅಭಿಷೇಕ ಮಾಡೋದಕ್ಕೋಸ್ಕರ ಇಲ್ಲೆಲ್ಲ ಕಂಕಣ ಕಟ್ಟಿ ರೆಡಿಯಾಗಿ ನಿಂತ್ಕೊತಾ ಇದ್ದೀವಿ. ಅಂದರೆ ಬರೀ ನಮ್ಮದು ಮಾತ್ರ ಇರಲಿಲ್ಲ ಅಭಿಷೇಕ, ಬೇರೆ ಬೇರೆ ಊರಿಂದ ಬಂದಿರತಕ್ಕಂಥವ್ರದ್ದು ಸಾಕಷ್ಟು ಜನದ್ದು ಅಭಿಷೇಕ ಇತ್ತು. ಅದಕ್ಕೋಸ್ಕರ ಇಲ್ಲಿ ಎಲ್ಲ ಸಂಕಲ್ಪ ಮಾಡಿ, ಅಂದರೆ ದೇವರಲ್ಲಿ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಪ್ಪ ಅಂತ ಹೇಳಿ ಮನಸ್ಸಲ್ಲಿ ಸಂಕಲ್ಪನ ಮಾಡಿಕೊಂಡು ಇಲ್ಲಿ ದೇವಸ್ಥಾನದ ಗರ್ಭಗುಡಿಯೊಳಗೆ ಹೆಣ್ಮಕ್ಳು ಹೋಗುವಾಗಿಲ್ಲ, ಅಂದರೆ ಅಭಿಷೇಕಕ್ಕೆ ಹೆಣ್ಮಕ್ಳು ಹೋಗೋಂಗಿಲ್ಲ, ಬರೀ ಗಂಡಸರು ಮಾತ್ರ ಅಭಿಷೇಕಕ್ಕೆ ಕೂರಬೇಕಿತ್ತು. ಅದರಿಂದ ಎಲ್ಲ ಗಂಡಸರು ಕೂಡ ಗರ್ಭದ ಗುಡಿಯೊಳಗಡೆ ಹೋಗಿ ಅಭಿಷೇಕ ಮಾಡೋದಕ್ಕೆ ಶುರು ಮಾಡಿದ್ರು. ನಾವು ಹೆಣ್ಮಕ್ಳು ದೇವರಿಗೆ ರಸ ಅಂದರೆ ನೈವೇದ್ಯಕ್ಕೆ ಅಂತ ಫಲಹಾರ ಇದನ್ನೆಲ್ಲ ರೆಡಿ ಮಾಡ್ತಾ ನಾವು ಕೂಡ ಅಭಿಷೇಕವನ್ನು ನೋಡ್ತಾ ಮತ್ತು ಮಂತ್ರಗಳನ್ನು ಜಪಿಸ್ತಾ ಕೂತ್ಕೊಂಡಿದ್ವಿ. ನೋಡಿ, ಅಭಿಷೇಕ ಅಂದರೆ ಲಿಂಗುವಿಗೆ ಮೊದಲು ಪೂಜೆ ಮೊದಲು ಚೆನ್ನಾಗಿ ಲಿಂಗುವನ್ನು ತೊಳೆದು ಪೂಜೆಯನ್ನು ಶುರು ಮಾಡಿ ನಂತರ ಒಂದೊಂದೇ ಒಂದೊಂದೇ ಎಲ್ಲ ಪದಾರ್ಥಗಳನ್ನು ಹಾಕಿ ರುದ್ರಾಭಿಷೇಕವನ್ನು ಶುರು ಮಾಡಿರು. ನೋಡಿ, ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ ಎಷ್ಟು ಜನಕ್ಕೆ ಸಿಗುತ್ತೆ ಅಲ್ವಾ ಈ ಈಶ್ವರ ಲಿಂಗುವಿನ ಅಭಿಷೇಕ ಮಾಡುವ ಅದೃಷ್ಟ. ನಿಜವಾಗ್ಲೂ ನನಗಂತೂ ನಮ್ಮನ್ನು ಕರೆದಾಗ ಎಷ್ಟೇ ಕೆಲಸ ಇದ್ದರೂ ಬಿಟ್ಟು ಅವತ್ತು ಹೋಗಿ ಬರಬೇಕು ಅಂತ ನಾನು ಶಿವರಾತ್ರಿ ಹಬ್ಬದ ಹಿಂದಿನ ದಿವಸ ಆಗಿದ್ದರೂ ಕೂಡ ವಿಡಿಯೋಗಳನ್ನೆಲ್ಲ ಮಾಡಬೇಕಿತ್ತು, ಮನೇಲಿ ಕೆಲಸ ಮಾಡಬೇಕಿತ್ತು. ಅದಕ್ಕೂ ಆದರೂ ಕೂಡ ಹೋಗಿ ಬಂದು ನಾನು ಶಿವರಾತ್ರಿ ಹಬ್ಬದ ತಯಾರಿನ ಮಾಡ್ಕೊತಾ ಇದ್ದೀನಿ. ಇದು ಬಂದು ಗುರುವಾರದ ವ್ಲಾಗ್. ಅಂದರೆ ಗುರುವಾರ ನಾವು ಬೆಳಗ್ಗೆ ಹೋಗಿ ಬರೋದ್ರೊಳಗೆ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಆಮೇಲೆ ಶುಕ್ರವಾರ ತಾನೇ ಹಬ್ಬ, ಎಲ್ಲ ಶಿವರಾತ್ರಿ ಹಬ್ಬಕ್ಕೆ ತಯಾರಿ ಮಾಡಿಕೊಂಡೆ. ನನಗೆ ನಮ್ಮ ಮನೆಯವರು ಇದು ನಾನು ಚಿಕ್ಕ ವಯಸ್ಸಿನಿಂದಲೂ ಹೋಗಿ ಬರ್ತಾ ಇರ್ತಕ್ಕಂಥ ದೇವರು. ಅಲ್ಲಿ ನನಗೆ ಅಭಿಷೇಕ ಶಿವರಾತ್ರಿ ಹಬ್ಬಕ್ಕೆ ಸಿಕ್ಕಿದ್ದು ತುಂಬ ಖುಷಿಯಾಯಿತು.
ಯಜಾಮಹೇ ಅಪಮೃತ್ಯುವೇ ಸ್ವಾಹ. ಮೃತ್ಯವೇ ಸ್ವಾಹ ನಶ್ಯತ ವರ್ಧತಾಂ ಕುಟುಂಬಾನಂ ಆಯಸ್ಸು ಯಜ್ಞಂ ತನ್ಮನಾಃ ಅಭದ್ರನ್ ಪುರುಷಂ ಪಶುಂ ತಂ ಯಜ್ಞಂ ವೈರಿಷಿ ಪ್ರೋಕ್ಷನ್ನ ಪುರುಷಂ ಜಾತಮಗ್ರತಃ ತೇನ ದೇವಾ ಅಯಜन्तಃ ಸಾಧ್ಯಾರುಚಯಸ್ತಹೇ ತಸ್ಮಾಜ್ಜಜ್ಞಃ ಸರ್ವಭೂತಃ ರುಚಃ ಸಾಮಾನಿ ಜಜ್ಞಿರೇ ಛಂದಾಗಂಸಿ ಜಜ್ಞಿರೇ ತಸ್ಮಾತ್ತು ಯಶಸ್ತಸ್ಮಾದಜಾಯತಃ ತಸ್ಮಾದಸ್ವ ಅಜಾವಯಃ ಯತ್ಪುರುಷಂ ವಿದದುಃ ಕಥಿತಾಮ್ಯಕಲ್ಪಯನ್ನಃ. ಶಿವ ಶಿವ ಮಂಗಳವಾಗಿದೆ. ತಿಂಗಳ ಬೆಳಕಿನ ಕಂಗಳ ಕೊನೆಯೊಳು ತಿಂಗಳ ಮೀರಿ ಸೂಕ್ಷ್ಮ ದ್ವಾರದೊಳಗೆ ಸೇರಿ ಏರಿಸ ಶಿರದೊಳು ಪದ್ಮ ಸಿಂಹಾಸನ, ಏರಿಸ ಶಿರದೊಳು ಪದ್ಮ ಸಿಂಹಾಸನ, ಪೂರಿ ಬ್ರಹ್ಮಾನಂದ ಪದವಿಯ ಸೇರಲು ಮಂಗಳ ಎರಕವಾಗಿಹ ತೈಲ ಶಿರಸಿ ಹಿಂದದು ಶಿರಸಿ ಎಂಬುವ ಭಕ್ತಿ ಅಭಕ್ತಿಗೆ ಎರಕವಾಗಿಹ ತೈಲ ಎರಡು ಒಂದಾಗಿರಳಿಹಳೆಂಬ ಜ್ಯೋತಿಯು, ಎರಡು ಒಂದಾಗಿರಳಿಹಳೆಂಬ ಜ್ಯೋತಿಯು ಶ್ರೀಮಸತ ಮಲೆಕ.
ಈಗ ತೀರ್ಥರಾಮೇಶ್ವರ ಅಥವಾ ವಜ್ರದ್ರಾಮೇಶ್ವರ ಸ್ವಾಮಿಗೆ ಅಭಿಷೇಕ ಮಾಡಿದ್ದೆಲ್ಲ ಮುಗೀತು. ಸ್ವಾಮಿಯನ್ನು ಅಲಂಕಾರ ಮಾಡೋದಕ್ಕೆ, ಅಂದರೆ ಅಷ್ಟೋತ್ತರ ಮತ್ತು ಮಹಾಮಂಗಳಾರತಿ ಮಾಡೋದಕ್ಕೆ, ಅಲಂಕಾರ ಮಾಡೋದಕ್ಕೆ ಅಂತ ಸ್ವಲ್ಪ ಸಮಯ ಇತ್ತು. ಅದಕ್ಕೋಸ್ಕರ ನಾವೆಲ್ಲ ಆಚೆ ಹೋಗಿ ಕೂತ್ಕೊಂಡ್ವಿ. ಸ್ವಾಮಿಯವರು ತಯಾರಾದ ಮೇಲೆ ನಾವೆಲ್ಲ ಅಷ್ಟೋತ್ತರ ಜಪ ಮಾಡೋದಕ್ಕೆ ನಿಂತ್ವಿ. ನನಗೆ ಈ ಮಹಾಶಿವರಾತ್ರಿ ಎಂದು ಇಂಥ ಒಂದು ಭಾಗ್ಯ ಬರುತ್ತೆ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ನಮ್ಮನೆಯವರು ಕೂಡ raameshvara ಸ್ವಾಮಿಗೆ ಅಭಿಷೇಕ ಮಾಡಿ ಈ ಮಹಾಶಿವರಾತ್ರಿಗೆ ಭಾರಿ ಪುಣ್ಯವನ್ನೇ ಪಡ್ಕೊಂಡ್ರು ಅಂತಲೇ ಹೇಳ್ಬೋದು.
ನಮಃ.
ಓಂ ಶಿವಾಯ ನಮಃ.
ಭೀಮಾಯ ನಮಃ.
ಓಂ ಶಿವಾಯ ನಮಃ.
ಸುಹಸ್ತ್ರಾಯ ನಮಃ.
ಓಂ ಶಿವಾಯ ನಮಃ.
ಪಾಣಯೇ ನಮಃ.
ಓಂ ಶಿವಾಯ ನಮಃ.
ಜಟಾಧರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಚಂದ್ರಚೂಡಾಯ ನಮಃ. ಓಂ ತ್ರಿನೇತ್ರಾಯ ನಮಃ. ಓಂ ಶಾಂಭವೀ ನಮಃ. ಓಂ ಸಿಂಹವಾಹಿನ್ಯೇ ನಮಃ. ಓಂ ಮಹಾನಸ್ಸುತನೇ ನಮಃ. ಓಂ ಲೋಕಪೂಜಿತಾಯ ನಮಃ.
ಓಂ ಭಯಂಕರ್ಯೇ ನಮಃ. ಓಂ ವೇದಮಾತ್ರಯೇ ನಮಃ.
ಸ್ವಾಮಿಗೆ ಅಷ್ಟೋತ್ತರವಾದ ಮೇಲೆ ಪಕ್ಕದಲ್ಲೇ ಇರ್ತಕ್ಕಂಥ ಪಾರ್ವತಮ್ಮನವರ ಸನ್ನಿಧಿಗೆ ಬಂದು ಕುಂಕುಮಾರ್ಚನೆಯನ್ನು ಕೂಡ ಮಾಡಿಸಿದ್ರು. ಕುಂಕುಮಾರ್ಚನೆಯನ್ನು ಕೂಡ ಮಾಡಿದ್ಮೇಲೆ ಪಾರ್ವತಮ್ಮನವರು ಯಾರಿಗೆಲ್ಲ ವಿವಾಹ ಭಾಗ್ಯವಿರಲ್ವೋ ಅಂಥವರಿಗೆಲ್ಲ ವಿವಾಹ ಭಾಗ್ಯವನ್ನು ಕರುಣಿಸುವಲ್ಲಿ ಎತ್ತಿದ ಕೈ ಅಂತಲೇ ಹೇಳ್ಬೋದು. ನಂತರ ಇನ್ನೇನು ಮಹಾಮಂಗಳಾರತಿ ಹತ್ರ ಬಂತು. ನಾವೆಲ್ಲ ರಾಮೇಶ್ವರರ ಆಶೀರ್ವಾದ ಪಡೆದು ಮಹಾಮಂಗಳಾರತಿಯನ್ನು ಪಡೆದು ಫಲಹಾರ ಸೇವನೆಯನ್ನು ಕೂಡ ಮಾಡಿ ಮತ್ತು ಅಲ್ಲಿದ್ದ ಅರ್ಚಕರಿಂದ ದೇವಸ್ಥಾನದ ಬಗ್ಗೆ, ದೇವಸ್ಥಾನದ ಇತಿಹಾಸದ ಬಗ್ಗೆ ಒಂದೆರಡು ಮಾತುಗಳನ್ನು ಕೇಳೋಣ ಅಂತ ಅವರನ್ನು ಭೇಟಿಯಾಗ್ತೀನಿ.
ಈ ವಜ್ರದ್ರಾಮೇಶ್ವರ ಅಥವಾ ತೀರ್ಥರಾಮೇಶ್ವರದ ವಿಶೇಷತೆ ಏನು ಅಂತ ಇಲ್ಲಿನ ಅರ್ಚಕರ ಹತ್ರನೇ, ಸರ್ ನಿಮ್ಮ ಹೆಸರು, ಅವ್ರ ಹತ್ರನೇ ಮಾತಾಡ್ತಾ ಇದ್ರ ಬಗ್ಗೆ ಅವರನ್ನೇ ತಿಳಿದು.
ಹೆಸರು ಶ್ರೀ ರಾಮಲಿಂಗಯ್ಯ ಅಂತೇಳಿ.
ಹಾಂ ಸರ್.
ಇದು ಚಿಕ್ಕನಾಯಕನಹಳ್ಳಿ ತಾಲೂಕು, ಕಂದಿಕೆರೆ ಹೋಬಳಿ, ತುಮಕೂರು ಡಿಸ್ಟಿಕ್ಕು, ತೀರ್ಥಬ ಮಂಡಲ್ ಪಂಚಾಯಿತಿ, ಎರೆಕಟ್ಟೆ ಶ್ರೀ ವಜ್ರ ಕ್ಷೇತ್ರ.
ಹಾಂ ಹಾಂ ಹಾಂ
ಇದು ತೀರ್ಥರಾಮಲಿಂಗೇಶ್ವರ ಅಂತೇಳಿ. ಇದು ಶ್ರೀರಾಮಚಂದ್ರ ವನವಾಸ ಮಾಡಿದ ಜಾಗ ತೀರ್ಥ ಆಗಿರೋದ್ರಲ್ಲಿ.
ಹಾಂ.
ಇಲ್ಲಿ ಶ್ರೀರಾಮಚಂದ್ರನಿಗೆ ವನವಾಸ ಮಾಡಿದ ಜಾಗ ಇದು. ಈ ಲಿಂಗ ಉದ್ಭವ ಆಗಿದೆ. 150 ಅಡಿಯಿಂದಲೂ ಉದ್ಭವ ಆಗಿ ಬಂದಿದೆ.
ಅದೇ ಉದ್ಭವ ಆಗಿರೋದಾ?
ಅದೇ ಉದ್ಭವ ಆಗಿರೋದು.
ಹಾಂ.
ಇಲ್ಲೆಲ್ಲ ಡೈಲಿ ನಿತ್ಯ ರುದ್ರಾಭಿಷೇಕ ಹಾಗೂ ಡೈಲಿ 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 ರುದ್ರಾಭಿಷೇಕ ಇರುತ್ತೆ.
ಡೈಲಿ ಇರುತ್ತಾ ರುದ್ರಾಭಿಷೇಕ? ಹಾಂ
ಹಾಗೂ ಸಹಸ್ರಾರು ಜನರ ಸಂಖ್ಯೆಯಲ್ಲಿ ಜನ ಭಕ್ತರುಗಳು ಬರ್ತಿರ್ತಾರೆ ಇಲ್ಲಿ.
ಹಾಂ.
ಇನ್ನು ಮತ್ತೆ ಪುಣ್ಯಗಳಿಗೆ ದೇವರುಗಳು ಬರ್ತಿರ್ತಾರೆ ಇಲ್ಲಿ. 4-5 ತಾಲೂಕಿನ ದೇವರುಗಳು ಇಲ್ಲಿ ಪುಣ್ಯ ಮಾಡಿ ಹೋಗ್ತಾರೆ.
ದೇವ್ರುಗಳೆಲ್ಲ ಇಲ್ಲಿಗೆ ಬಂದು ಪುಣ್ಯ ಆಗೋದು. ಹಾಂ
ಮತ್ತು ಇಲ್ಲಿ ಮಕ್ಕಳ ಸಂತಾನಕ್ಕೆ ಏನಾರ ಹರಕೆ ಮಾಡ್ಕೊಂಡಿದ್ದವ್ರಿಗೆ ಮಕ್ಕಳ ಸಂತಾನ ಆಗುತ್ತೆ.
ಹಾಂ
ಮತ್ತು ವಿವಾಹ ಆಗಿಲ್ಲದವ್ರಿಗೆ ವಿವಾಹ ಕಾರ್ಯಕ್ರಮ ಜರುಗುತ್ತೆ.
ಹಾಂ ಹಾಂ
ಹಾಗೂ ದಿನನಿತ್ಯ ದಾಸೋಹ, ದಿನನಿತ್ಯ ಏಕ ರುದ್ರಾಭಿಷೇಕ ಡೈಲಿ.
ಹಾಂ. ದಾಸೋಹ. ಹಾಂ. ಜಾತ್ರೆ ಎಲ್ಲ ನಡೆಯುತ್ತಲ್ಲ?
ಜಾತ್ರೆ ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ.
ಜಾತ್ರೆ ಏಪ್ರಿಲ್ ತಿಂಗಳಲ್ಲಿ ನಡೆಯುತ್ತಾ?
ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ.
ಇಲ್ಲಿ ಗಂಗಮ್ಮನ್ ಮಾಡೋರು ಎಲ್ಲ ಬೇರೆ ಬೇರೆ ದೂರದಿಂದಲೂ ಇದಕ್ಕೆ ಒಕ್ಲಿದ್ದಾರಾ?
ದೂರದಿಂದಲೂ ಇದ್ದಾರೆ.
ಯಾವ್ಯಾವ ಕಡೆಯಿಂದ ಇದ್ದಾರೆ?
ಈ ತುಮಕೂರು, ಬೆಂಗಳೂರು ಕಡೆಯಿಂದ ಅಲ್ಲಿಂದೆಲ್ಲ ಇದ್ದಾರೆ.
ಅಲ್ಲಿಂದಲೂ ಎಲ್ಲ ಒಕ್ಲುಗಳಿದ್ದಾರೆ. ಹಾಂ, ಸರಿ ಸರ್, thank you.
ಅಲ್ಲೇ ಉದ್ಭವವಾಗಿ ಸದಾ ಹರಿತಿರುತ್ತೆ.
ಗಂಗೆ ಸದಾ ಹರಿಯುತ್ತೆ.
ಅಲ್ಲೇ ಉದ್ಭವ ಆಗುತ್ತೆ, ಅಲ್ಲೇ ಐಕ್ಯವಾಗ್ಬಿಡುತ್ತೆ,
ಹಾಂ, ಅಲ್ಲೇ ಹುಟ್ಟಿ ಅಲ್ಲೇ ಖಾಲಿ ಆಗುತ್ತಾ?
ಖಾಲಿ ಆಗ್ಬಿಡುತ್ತೆ.
ಅದು ಗಂಗಮ್ಮನ್ ಮಾಡೋದು ಎಲ್ಲ ಪ್ರತಿನಿತ್ಯ ಬಂದು ಗಂಗಮ್ಮನ್ ಮಾಡ್ತಾ ಇರ್ತಾರೆ.
ಅದೇ ಮುಂದೆ ಮಾಡ್ತಿರ್ತಾರೆ.
ಇಂಥ ದಿವಸ ಏನಿಲ್ಲ, ಯಾವಾಗ ಬೇಕಾದ್ರೂ
ದಿನ ಪ್ರತಿದಿನಲೂ ಗಂಗಾ ಮಾಡ್ತಾರೆ, ಪ್ರತಿದಿನ ಗಂಗಾ ಮಾಡ್ತಾರೆ.
ಪ್ರತಿದಿನಲೂ ಗಂಗಮ್ಮನ್ ಮಾಡ್ಬೋದು. Thank you.
ಶ್ರೀ ತೀರ್ಥರಾಮಲಿಂಗೇಶ್ವರ ಸ್ವಾಮಿ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಕುಟುಂಬ ವರ್ಗಸ್ಯ ಶತಸಂವತ್ಸರಂ ದೀರ್ಘಮಾಯುಃ.
ಕೊಡು ಕೊಡು ಕೊಡು, ಬುದ್ಧೇರಿ ಬುದ್ಧೇರಿ ಕೊಡು, ಎಡಗೈ ಉದ್ದಕ್ ಉದ್ದಕ್ ನಮಸ್ಕಾರ ಹಾಕ್ಬೇಕು. ಅಜ್ಜಿ ಬರ್ಲಿ.
ಸಂತೃಪ್ತಾ ತನ್ಮಯಂ ಮಯಂ ಚರಾಚರ ಕ್ಷೀರಕುಂಭಾ ಸಹಸ್ರಾಣಿ ಋತಕುಂಭಂ ಶಶೇಮಿತೆ ಶಿವಯೋಗಿನಿ ವೃಕ್ಷಮಾತ್ರೇಣ ಕೋಟಿಲಿಂಗಾರ್ಚನ ಫಲಂ ಭವೇತ್ ತ್ವನ್ನದಾತೋ ಸುಖೀ ಭವಃ. ಜಯಾ ಜಯ ನಮಃ ಪಾರ್ವತೀಪತಿರ ಮಹಾದೇವ, ಹರ ನಮಃ ಪಾರ್ವತೀಪತಿರ ಮಹಾದೇವ.
ನಮಃ ಪಾರ್ವತಿ ಪತಿ ಮಹಾದೇವ್. ಅನ್ನಪೂರ್ಣೇಶ್ವರಿ ಮಹಾರಾಜ್ ಕಿ ಜೈ. ಶ್ರೀ ತೀರ್ಥ.
ನೋಡಿದ್ರಲ್ವ ಸ್ನೇಹಿತರೆ, ಈ ವರ್ಷದ ಮಹಾಶಿವರಾತ್ರಿಗೆ ನಮ್ಮ ಜಿಲ್ಲೆಯಲ್ಲೇ ಇರ್ತಕ್ಕಂಥ ರಮ್ಯ ತಾಣದಲ್ಲಿ ನೆಲೆ ಊರಿರ್ತಕ್ಕಂಥ ತೀರ್ಥರಾಮೇಶ್ವರ ಅಥವಾ ವಜ್ರದ್ರಾಮೇಶ್ವರ ದರ್ಶನವನ್ನು ನಿಮಗೆಲ್ಲ ಇಷ್ಟವಾಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.